ಆತ್ಮೀಯರೇ,
PDO ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ
ಪರೀಕ್ಷೆಗಾಗಿ ಆನ್ಲೈನ್ ತರಗತಿಗೆ ಪ್ರವೇಶ ಪಡೆಯಿರಿ. ಶುಲ್ಕ ಕೇವಲ ₹250 ಮಾತ್ರ. ಕನ್ನಡ ಮಾಧ್ಯಮದಲ್ಲಿ Syllabus ಪ್ರಕಾರ ಪ್ರತಿನಿತ್ಯ ಸಂಜೆ 6:30ಕ್ಕೆ Live ತರಗತಿಗಳು, Recorded ತರಗತಿಗಳು ಹಾಗೂ Mock Test ಗಳು ಮತ್ತು ಈ ಟೆಸ್ಟ್ಗಳ ವಿವರಣಾತ್ಮಕ ತರಗತಿಗಳು ನಡೆಯುತ್ತವೆ. KCA Guru App ಅನ್ನು Google Play Store Download ಮಾಡಿಕೊಂಡು
PDO ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ
ಕೋರ್ಸ್ಗೆ ತಕ್ಷಣವೇ ಪ್ರವೇಶ ಪಡೆಯಿರಿ.
PDO ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ
ಪರೀಕ್ಷೆ ಮುಗಿಯುವವರೆಗೂ ನಿಮಗೆ ಈ ಕೋರ್ಸ್ ಲಭ್ಯವಿರುತ್ತದೆ. ಅನುಭವಿ ಉಪನ್ಯಾಸಕರಿಂದ Syllabus ಪ್ರಕಾರ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಪ್ರಚಲಿತ ಘಟನೆಗಳು, Static GK, doubt clearance ಮತ್ತು ಕ್ವಶನ್ ಅಂಡ್ ಆನ್ಸರ್ ತರಗತಿಗಳು, ಮೋಟಿವೇಶನಲ್ ತರಗತಿಗಳು, ಸಕ್ಸಸ್ ಟಿಪ್ಸ್ ಮತ್ತು ಟ್ರಿಕ್ಸ್ ತರಗತಿಗಳು ನಡೆಯುತ್ತವೆ. ಕಾಕಡೆ ಕರಿಯರ್ ಅಕಾಡೆಮಿಯ KCA Guru ಆ್ಯಪ್ನಲ್ಲಿ ನಡೆಯುತ್ತಿರುವ ಈ ಕೋರ್ಸ್ ನಿಮ್ಮನ್ನು ಪರೀಕ್ಷೆಯಲ್ಲಿ ಯಶಸ್ವಿಗೊಳಿಸಲಿ ಎಂದು ಹಾರೈಸುತ್ತೇವೆ.
PDO
ಧನ್ಯವಾದಗಳು.